Hello friends, Purna Padma Art and Dishesಗೆ ನಿಮಗೆಲ್ಲ ಸ್ವಾಗತ. ನಾನು ನಿಮ್ಮ ಅನ್ನಪೂರ್ಣ ಜಗದೀಶ್. ಇವತ್ತಿನ ದಿವಸ ಗೋಧಿ ಹಿಟ್ಟಿನಲ್ಲಿ ನಾನು ಸಾಬುದಾನ ಪಲ್ಯ ಮಾಡಿಬಿಟ್ಟು ಅಥವಾ ಸಾಬುದಾನ ಚಿತ್ರಾನ್ನದ್ದು ಪಡ್ಡು ಮಾಡೋದು ಹೇಗೆ ಅಂತ ತೋರಿಸ್ತಾ ಇದ್ದೀನಿ ನೋಡಿ. ತುಂಬ ಸುಲಭವಾಗುತ್ತೆ, ಹೊಸ ತರಹ ರೆಸಿಪಿ ಅನ್ನಿಸ್ಕೊಳ್ಳುತ್ತೆ. ನಾನು ಆಲ್ರೆಡಿ ಸಾಬುದಾನ ಕಿಚಡಿ ಮಾಡೋದು, ಕಿಚಡಿ ಅಥವಾ ಪಲಾವು, ಚಿತ್ರಾನ್ನ ಏನಾದರೂ ಅಂದ್ಕೊಳ್ಳಿ. ಯಾಕೆಂದರೆ ಅದನ್ನು ನಾನು ಅದಕ್ಕೆಲ್ಲ ತರಕಾರಿಗಳನ್ನು ನೋಡಿ, ಹಸಿಮೆಣಸಿನ್ಕಾಯಿ, ಶುಂಠಿ, ನಿಂಬೆಹಣ್ಣು, ಕ್ಯಾರೆಟು, ಆಲೂಗಡ್ಡೆ ಮತ್ತು ದಪ್ಪ ಮೆಣಸಿನ್ಕಾಯಿ, ಈರುಳ್ಳಿ, ಬೆಳ್ಳುಳ್ಳಿ ಎಲ್ಲ ಬಳಸ್ತಾ ಇದ್ದೀನಿ. ನನ್ನ ಹಿಂದಿನ ವೀಡಿಯೋ ನೀವು ನೋಡಿದರೆ ಅದರಲ್ಲಿ ಇದನ್ನು ಆಲ್ರೆಡಿ ಮಾಡಿರೋದನ್ನು ನಿಮಗೆ ಗೊತ್ತಾಗುತ್ತೆ, ನಾನು ತೋರಿಸಿದ್ದೀನಿ. ಅದಕ್ಕೆ ಅದನ್ನು ಇವತ್ತು ಅದನ್ನೆಲ್ಲ ಮಾಡೋದನ್ನು ತೋರಿಸ್ತಾ ಇಲ್ಲ, ಸುಮ್ಮನೆ ತರಕಾರಿ ರೆಡಿ ಮಾಡಿ ಇಟ್ಕೊಂಡಿರೋದನ್ನು ನಿಮಗೆ ತೋರಿಸಿದ್ದೀನಿ. ಇದನ್ನು ಆ ಥರ ಮಾಡಿಬಿಟ್ಟು ಇದಕ್ಕೆ ಕಡಲೆಕಾಯಿ ಬೀಜದ ಪುಡಿನ ಮಾತ್ರ ನೀವು ಸ್ವಲ್ಪ ಹಾಕಲೇಬೇಕು. ಏಕೆಂದರೆ ಸಾಬುದಾನ ಒಂದು ಸ್ವಲ್ಪ ಅಂಟಂಟಿರುತ್ತೆ, ಅದಕ್ಕೆ ನೀವು ಅದನ್ನು ಹಾಕೋದ್ರಿಂದ ಅದು ಆ ಅಂಟು ಬಿಟ್ಟು ಬಿಡುತ್ತೆ. ಅದಕ್ಕೆ ಒಂದು ಸ್ವಲ್ಪ ಪೌಡ್ರ್ ಥರ ಮಾಡ್ಕೊಂಡ್ಬಿಟ್ಟು ಒಗ್ಗರಣೆಯಲ್ಲಿ ಹಾಕಿ ನಾನು ಸಾಬುದಾನ ಪಲಾವ್, ಸಾಬುದಾನ ಚಿತ್ರಾನ್ನ ನೋಡಿ. ಆವಾಗಲೇ ತರಕಾರಿ ತೋರಿಸಿದ್ನಲ್ಲ, ನಾನು ಈ ವೆಜಿಟಬಲ್ ಕಟರ್ಗೆ ಹಾಕಿಬಿಟ್ಟು ನಾನು ಈರುಳ್ಳಿ ಮತ್ತು ದಪ್ಪ ಮೆಣಸಿನ್ಕಾಯಿ, ಕ್ಯಾರೆಟು, ಶುಂಠಿ ಮತ್ತು ಬೆಳ್ಳುಳ್ಳಿ, ಹಸಿಮೆಣಸಿನ್ಕಾಯಿ ಎಲ್ಲ ರೆಡಿ ಮಾಡ್ಕೊಂಡಿದ್ದೀನಿ. ಮತ್ತು ಇದೊಂದು ಸ್ವಲ್ಪ ಸ್ವಲ್ಪ ಇವಾಗ ಮಾವಿನಕಾಯಿ ಸೀಸನ್ ಅಲ್ವಾ, ಅದ್ರ ತುರಿದಿರೋದನ್ನು ಹಾಕಿದರೆ ಅದೊಂಥರ ಸ್ಪೆಷಲ್ ಟೇಸ್ಟ್ ಕೊಡುತ್ತೆ. ಅದಕ್ಕೆ ಅದನ್ನು ರೆಡಿ ಮಾಡ್ಕೊಂಡಿದ್ದೀನಿ. ಆಲೂಗಡ್ಡೆನ ನಾನು ಹಸಿ ಆಲೂಗಡ್ಡೆನೇ ಬೇಯಿಸಿರೋದಲ್ಲ, ತುರಿದ್ಬಿಟ್ಟು ಅದು ಕಪ್ಪಾಗಿಬಿಡುತ್ತೆ ಅಂತ ಒಂದು ಸ್ವಲ್ಪ ನೀರಲ್ಲಿ ಹಾಕಿಟ್ಕೊಂಡಿದ್ದೀನಿ ನೋಡಿ. ಇದರಿಂದ ನಾನು ಸಾಬುದಾನಿ ಉಪ್ಪಿಟ್ಟು ಅಥವಾ ಸಾಬುದಾನಿ ಪಲಾವ್ ಅಂದ್ಕೊಳ್ಳಿ, ಏನಾದ್ರೂ ಪಲಾವ್ ಪೌಡ್ರ್ ಒಂದು ಸ್ವಲ್ಪ ಹಾಕಿ ಇದಕ್ಕೆ ರೆಡಿ ಮಾಡಿಬಿಟ್ರೆ ಆ ಥರನೂ ಆಗುತ್ತೆ. ನಾನು ಇದನ್ನು ರೆಡಿ ಮಾಡ್ಕೊಳ್ತೀನಿ. ಯಾಕೆಂದರೆ ನಾನು ತೋರಿಸ್ತಾ ಇರೋದು ಗೋಧಿ ಹಿಟ್ಟಲ್ಲಿಟ್ಟು ಮಾಡೋ ಪಡ್ಡು. ಅದಕ್ಕೋಸ್ಕರ ನಿಮಗೆ ಮೊದಲು ಇದನ್ನು ಆಲ್ರೆಡಿ ತೋರಿಸಿರೋದ್ರಿಂದ ಮತ್ತೆ ಮತ್ತೆ ತೋರಿಸಲ್ಲ. ಫುಲ್ ರೆಡಿ ಮಾಡಿಬಿಟ್ಟು ನಾನು ಇದನ್ನು ಸಾಬುದಾನಿ ಉಪ್ಪಿಟ್ಟನ್ನ ತೋರಿಸ್ತೀನಿ.
ನೋಡಿ, ನಾನಿವಾಗ ಸಾಬುದಾನ ಉಪ್ಪಿಟ್ಟು ಥರ ಮಾಡಿ ರೆಡಿ ಮಾಡ್ಕೊಂಡಿದ್ದೀನಿ. ಇದು ಹೀಗೆ ಮೆತ್ತಗೆ ಇರೋದ್ರಿಂದ ನಿಮಗೇನು ಕಷ್ಟ ಆಗಲ್ಲ. ನೋಡಿ, ಇದನ್ನು ಈ ಥರ ಉಂಡೆ ಮಾಡ್ಕೊಳ್ಳಿ. ಒಂಚೂರು ನೀರು ಕೈ ಮಾಡಿಕೊಂಡ್ರೆ ಸಲೀಸಾಗಿ ಉಂಡೆ ಥರ ನೋಡಿ ಹೀಗೆ ಬರುತ್ತೆ. ಇದನ್ನೇ ಬೇಕಾದರೂ ನೀವು ಇಡ್ಲಿ ಥರನೂ ಮಾಡ್ಬೋದು. ನಾನಿವಾಗ ನಿಮಗೆ ಪಡ್ಡು ಮಾಡೋದು ತೋರಿಸ್ತೀನಿ ಅಂತ ಹೇಳಿದ್ದೀನಲ್ವ. ನೋಡಿ, ಹೀಗೆ ಗೋಧಿ ಹಿಟ್ಟು ಮಾಮೂಲು ಹಂಗೆ ಕಲಿಸ್ಕೊಂಡಿದ್ದೀನಿ, ಇದಕ್ಕೇನು ಹಾಕಿಲ್ಲ. ಮತ್ತು ನೋಡಿ, ಈ ಥರ ಸಣ್ಣ ಸಣ್ಣ ಉಂಡೆ ಮಾಡ್ಕೊಳ್ಳಿ ನೀವು. ಅದನ್ನು ನಾನು ಈ ಥರ ಒತ್ಕೊಂಡಿದ್ದೀನಿ ನೋಡಿ. ಇದಕ್ಕೆ ಎಣ್ಣೆ ಏನೂ ಹಾಕಲ್ಲ. ಮತ್ತು ಇದರೊಳಗಡೆ ಇದನ್ನು ಒಂದು ಉಂಡೆ ಇಡ್ತಾ ಇದ್ದೀನಿ. ಇಟ್ಬಿಟ್ಟು ಇದನ್ನು ನಿಧಾನವಾಗಿ ಎಲ್ಲ ಕಡೆಯೂ ಹಿಟ್ಟು ಬರೋ ಹಾಗೆ ಕ್ಲೋಸ್ ಮಾಡ್ಕೊಳ್ಳಿ ಹೀಗೆ. ನೋಡಿ, ಹೀಗೆ ಮಾಡಿ ಇದನ್ನು ಹೀಗೆ ಮಾಡ್ಕೊಳ್ಳೋದ್ರಿಂದ ನೀವು ನೋಡಿ ಎಷ್ಟು ಚೆನ್ನಾಗಿ ಒಂಥರ ಉಂಡೆ ಥರ ಆಗುತ್ತೆ. ನೋಡಿ, ಇದನ್ನು ಮಾಡ್ಕೊಂಡಿರೋದು ನಿಮಗೆ ತೋರಿಸ್ತಾ ಇದ್ದೀನಿ. ಏನು ಕಷ್ಟ ಆಗಲ್ಲ. ಪಡ್ಡು ಇದು ಇಟ್ಬಿಟ್ಟು ನಾನು ಒಂದೊಂದು ಚಮಚ, ಒಂದು ಅರ್ಧ ಸುಮ್ಮನೆ ಎಣ್ಣೆ ಹಾಕಿದ್ದೀನಿ. ಅದರಲ್ಲಿ ನಿಧಾನವಾಗಿ ಇದನ್ನು ಇಟ್ಟಿದ್ದೀನಿ ನೋಡಿ, ಇಡ್ತಾ ಇದ್ದೀನಿ. ತುಂಬ ಚೆನ್ನಾಗಿರುತ್ತೆ, ಒಂಥರ ವೆರೈಟಿ ಆಗಿರುತ್ತೆ. ಮಕ್ಳುಗಳಿಗೆ ಡಬ್ಬಿಗೆ ಎಲ್ಲ ಅಂತೂ ಭಾಳನೇ ಚೆನ್ನಾಗಿರುತ್ತೆ ಇದು. ಮತ್ತು ನೀವು ಅವ್ರಿಗೆ ಖುಷಿ ಕೊಡುತ್ತೆ ಒಂಥರ. ಇದೆಲ್ಲ ಹಿಂಗೆ ಉಂಡುಂಡೆ ಥರ ಹಿಂಗೆ ಬಾಲ್ ಬಾಲ್ ಥರ ಕಾಣುತ್ತಲ್ಲ, ಅದು ಅವ್ರಿಗೆ ತುಂಬ ತಿನ್ನೋವಾಗ ಭಾಳ ಖುಷಿ ಕೊಡುತ್ತೆ. ಕಟ್ ಮಾಡಿ ತೋರಿಸ್ತೀನಿ ನೋಡಿ ನಿಮಗೆ, ಅದು ಎಷ್ಟು ಚೆನ್ನಾಗಿ ಕಾಣುತ್ತೆ ಮಧ್ಯದಲ್ಲಿ ಆ ಸಾಬುದಾನ ಎಲ್ಲ ಅನ್ನೋದನ್ನು ಕೂಡ ನಿಮಗೆ ತೋರಿಸ್ತೀನಿ. ಇದು ನಿಧಾನವಾಗಿ ಬ್ರೌನ್ ಆಗೋ ಹಾಗೆ ಮಾಡ್ಕೊಳ್ತೀನಿ. ನೋಡಿದ್ರಾ ಎಷ್ಟು ಕಲರ್ಫುಲ್ಲಾಗಿ ಬ್ರೌನಾಗಿ ಎರಡೂ ಕಡೆ ಬೇಯಿಸಿದ್ದೀನಿ. ಇದು ತಿನ್ನೋಕ್ಕಂತೂ ತುಂಬಾ ಚೆನ್ನಾಗಿರುತ್ತೆ. ನೋಡಿ, ಆ ಗೋಧಿ ಹಿಟ್ಟಲ್ವಾ, ಅದು ಒಂಥರ ಕ್ರಿಸ್ಪಿಯಾಗಿ ಆಗಿರುತ್ತೆ. ಒಂದು 5 ನಿಮಿಷ ಹಾಗೆ ಬಿಟ್ಬಿಡಿ, ತುಂಬಾ ಒಂಥರ ಕ್ರಿಸ್ಪಿಯಾಗಿ ಸುತ್ತೂ ಇದಾಗಿರುತ್ತೆ. ನೋಡಿ, ಸಾಬುದಾನ ಪಡ್ಡು ಎಷ್ಟು ಚೆನ್ನಾಗಿರುತ್ತೆ ಗೊತ್ತಾ? ನೀವು ಎಲ್ಲನ ಹೋಗುವಾಗ ತೊಗೊಂಡು ಹೋದರೆ ಸರ್ವ್ ಮಾಡೋಕ್ಕೆ ಕೂಡ ಇದು ತುಂಬ ಚೆನ್ನಾಗಿರುತ್ತೆ. ಎಲ್ಲರಿಗೂ ಹಾಕೋಕ್ಕೆ ಎಲ್ಲನೂ, ಮಕ್ಕಳ ಡಬ್ಬಿಗೆ ಮತ್ತು ಹೊರಗಡೆ ಆಫೀಸ್ಗೆ ಹೋಗೋರಿಗೆ ಎಲ್ಲ ಕೂಡ ಇದು ಭಾಳನೇ ಒಂಥರ ಚೆನ್ನಾಗಿರುತ್ತೆ. ಇದು ತಿನ್ನೋಕ್ಕೂ ಚೆನ್ನಾಗಿರಬೇಕು, ನೋಡೋಕ್ಕೂ ಚೆನ್ನಾಗಿರ್ಬೇಕಲ್ವಾ? ನೋಡಿ, ಇವಾಗ ಇದನ್ನು ನಿಮಗೆ ನಾನು ಕಟ್ ಮಾಡ್ತೀನಿ ನೋಡಿ. ಬಿಸಿ ಇದೆ, ಸ್ವಲ್ಪ ಆರಿದ ಮೇಲೆ ಕಟ್ ಮಾಡಿದರೆ ಚೆನ್ನಾಗಾಗತ್ತೆ. ನೋಡಿ, ಇದು ಒಳಗಡೆ ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ ನೋಡಿ. ಎಲ್ಲ ಸಬ್ಬಕ್ಕಿ ಪಲ್ಯ ಇಟ್ಟಂಗಿರುತ್ತೆ ಅಲ್ವಾ? ನೀವು ಬೇರೆ ಪಲ್ಯಗಳಲ್ಲಿ ಕೂಡ ಈ ಥರ ಮಾಡ್ಕೋಬೋದು. ಅವಾಗ ಅವ್ರು ತಿನ್ನೋರಿಗೆ ಬೇರೆ ಸೈಡ್ ಡಿಶ್ ಒಂದು ತೊಗೊಂಡು ಹೋಗಬೇಕು ಅನ್ನೋದು ಇಲ್ಲವೇ ಇಲ್ಲ. ಇದರಲ್ಲೇ ಎಲ್ಲ ಇರೋದ್ರಿಂದ ಹಾಗೆ ತಿನ್ಬೋದು ಇದನ್ನು. ನಾನು ಮಾತ್ರ ನಿಮಗೆ ಇದನ್ನು ಚಟ್ನಿ ಇಟ್ಬಿಟ್ಟು ತೋರಿಸ್ತಾ ಇದ್ದೀನಿ. ಮತ್ತು ಈ ಥರನೂ ಮಾಡ್ಬೋದು ಅಂತ ಹೇಳಿ ನೋಡಿ, ಇದು ಸ್ಯಾಂಡ್ವಿಚ್, ಸಾಬುದಾನ ಸ್ಯಾಂಡ್ವಿಚ್ ಅಂತ ಹೀಗೆ ಹಾಳೆ ಹೊತ್ಕೊಂಡಿದ್ದೀನಿ ನೋಡಿ. ಹೀಗೆ ಹಾಕ್ಬಿಟ್ಟು ಇದನ್ನು ಹೀಗೆ ಪ್ರೆಸ್ ಮಾಡಿ, ಇದನ್ನು ಅಷ್ಟೇ ಇದ್ರ ಮೇಲೆ ಇಟ್ಬಿಡಿ ಹೀಗೆ.
ನೋಡಿ, ಹೀಗೆ ನಿಮ್ಗೆ ಮಾಡಿಕೊಂಡು ಇದೇನು ಮುರಿಯೋದು ಇಲ್ಲ, ಏನೂ ಇಲ್ಲ, ತುಂಬ ಚೆನ್ನಾಗಿರುತ್ತೆ. ನಾನು ಯೂಶ್ವಲಾಗಿ ಮಕ್ಳಿಗೆ ಡಬ್ಬಿಗೆ ಅದಕ್ಕೆ ಹೆಚ್ಚು ತೋರಿಸ್ತಾ ಇರ್ತೀನಿ ನಿಮಗೆ. ಇದರಿಂದ ವೆರೈಟಿ ಆಗಿರೋದ್ರಿಂದ ಮಕ್ಳಿಗೆ ಖುಷಿ ಆಗುತ್ತೆ ಅನ್ನೋದಷ್ಟೇ ನನ್ನೊಂದು ಅಭಿಪ್ರಾಯ ಅಷ್ಟೇ. ನೋಡಿ, ಇದನ್ನು ಅಷ್ಟೇ ಎರಡೂ ಕಡೆ ನಿಧಾನವಾಗಿ ಬೇಯಿಸ್ಬಿಡ್ತೀನಿ. ಅದರಿಂದ ತುಂಬಾ ಚೆನ್ನಾಗಿರುತ್ತೆ. ನೋಡಿ, ಪಲ್ಯನೂ ಇಟ್ಟಂಗಾಗತ್ತೆ, ಎಲ್ಲನೂ ನಿಮಗೆ ನೋಡೋಕ್ಕೂ ಚೆನ್ನಾಗಿರುತ್ತೆ. ಇದು ಡಬ್ಬಿಗಳಿಗೆ ಹೊರಗಡೆ ಟ್ರೈನು ಎಲ್ಲ ಹೋಗುವಾಗ ಎಲ್ಲ ಯಾರಿಗಾನ ಮಾಡಿಕೊಟ್ರೆ ಪ್ಯಾಕ್ ಮಾಡೋದು ಕೂಡ ತುಂಬ ಸುಲಭ. ಬರೀ ಚಪಾತಿನ ಅಂತ ಇದು ಮಾಡ್ತಾರಲ್ವ, ಅಂಥವ್ರಿಗೆ ಇದು ಬೇರೆ ವೆರೈಟಿ ಡಿಶ್ಶು ತೋರಿಸಿದ್ದೀನಿ. ನೋಡಿದ್ರಾ? ಇನ್ನೂ ತನಕ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ಹೋದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಲೈಕ್ ಶೇರ್ ಮಾಡೋದು ಕೂಡ ಮರಿಬೇಡಿ. ಕಾಮೆಂಟು ಖಂಡಿತ ಮಾಡಿ, ಅದರಿಂದ ನನಗೆ ಇಂಪ್ರೂವ್ ಆಗೋಕ್ಕೆ ಅನುಕೂಲ ಆಗುತ್ತೆ. ಇದೇ ವಿಡಿಯೋ ಫೇಸ್ಬುಕ್ಕು ಇನ್ಸ್ಟಾಗ್ರಾಮ್ನಲ್ಲೂ ನೋಡಿ ನನ್ನನ್ನು ಫಾಲೋ ಮಾಡಿ. ನಮಸ್ಕಾರ.